ಕನ್ನಡ ಸೇನೆ ಕರ್ನಾಟಕ ಪದಾಧಿಕಾರಿಗಳ ಆಯ್ಕೆ. ಬಸವರಾಜ ಮೈಲಾರಿ ಅಧ್ಯಕ್ಷತೆಯಲ್ಲಿ ನಡೆದ ಪದಾಧಿಕಾರಿಗಳ ಆಯ್ಕೆ. ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪದಾಧಿಕಾರಿಗಳ ಆಯ್ಕೆ. ಕನ್ನಡ ನಾಡು ನುಡಿಗಾಗಿ ಸಂಘಟನೆ ಅಗತ್ಯ ಎಂದ ಜಿಲ್ಲಾಧ್ಯಕ್ಷ ಬಸವರಾಜ ಮರಕದಿನ್ನಿ. ಕನ್ನಡ ಪರ ಸಂಘಟನೆಯಾದ ಕನ್ನಡ ಸೇನೆ ಕರ್ನಾಟಕ ಸಂಘವು ನಾಡು ನುಡಿಗಾಗಿ ಸೇವೆ ಸಲ್ಲಿಸುವ ಜೊತೆಗೆ ಬಡವರಿಗೆ ಅನ್ಯಾಯವಾದರೆ ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕು ಎಂದು ಜಿಲ್ಲಾಧ್ಯಕ್ಷ ಬಸವರಾಜ ಮರಕಂದಿನ್ನಿ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕನ್ನಡ ಸೇನೆ ಕರ್ನಾಟಕ ಸಂಘದ ಅಧ್ಯಕ್ಷ ಬಸವರಾಜ ಮೈಲಾರಿ ನೇತೃತ್ವದಲ್ಲಿ ನಡೆದ ತಾಲೂಕು ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಮಾಡಿ ಮಾತನಾಡಿದರು. ಮಾನ್ವಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ ಎಂದು ನಮಗೆ ಮಾಹಿತಿ ಬರ್ತಾ ಇದೆ. ಆದರೆ ಈ ಸಮಸ್ಯೆಯನ್ನ ನಮ್ಮ ಸಂಘಟನೆಯ ಕಾರ್ಯಕರ್ತರು ಮಾಡಬೇಕು ಎಂದು ಸಲಹೆಯನ್ನ ಕೂಡ ನೀಡಿದರು. ನಮ್ಮ ಜೊತೆಗೆ ಸಂಘಟನೆಯ ರಾಜ್ಯಾಧ್ಯಕ್ಷರು ಇದ್ದಾರೆ. ಹೀಗಾಗಿ ಸಾಮಾಜಿಕ ಹೋರಾಟ ಮಾಡುವುದರ ಜೊತೆಗೆ ಅನ್ಯಾಯ, ಅಕ್ರಮ, ದೌರ್ಜನ್ಯ ನಡೆದರೆ ನೊಂದವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಿ ಎಂದರು. Bureau report MD Ghouse, Manvi.
ವಿತರಿಸಲಾಯಿತು. ನಮ್ಮ ಕನ್ನಡ ಸೇನೆ ಕರ್ನಾಟಕ ನಮ್ಮ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮ್ಮ ಕನ್ನಡ ಸೇನೆ ಕರ್ನಾಟಕ ಚಲಾವಣೆಯಲ್ಲಿದೆ. ನಮ್ಮದು ವಿಭಿನ್ನವಾದ ಕನ್ನಡ ಸಂಘಟನೆ. ನೆಲ, ಜಲ, ಭಾಷೆ, ಸಂಸ್ಕೃತಿ, ಕಲೆಯನ್ನು ಉಳಿಸುವಂಥ ಕೆಲಸ ಹಾಗೂ ತಾಯಿ ಭುವನೇಶ್ವರ ಸೇವೆಯನ್ನು ಮಾಡುವಂಥ ಕೆಲಸ ನಮ್ಮ ಕನ್ನಡ ಸೇನೆದಾಗಿದ್ದು, ಎಲ್ಲೇ ಯಾವುದೇ ಸಮಸ್ಯೆ ಇರಲಿ, ಗಡಿ ವಿಷಯ ಬಂದಾಗ, ನೆಲ, ಜಲ, ನೀರಿನ ವಿಷಯ ಬಂದಾಗ, ಭಾಷೆ ವಿಷಯ ಬಂದಾಗ ಫಸ್ಟು ಮೊದಲನೇದಾಗಿ ಹೋರಾಟ ಮಾಡುವುದು ನಮ್ಮ ಕನ್ನಡ ಸೇನೆ ಕರ್ನಾಟಕ. ಕನ್ನಡ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ KR ಕುಮಾರಣ್ಣನವರ ನೇತೃತ್ವದಲ್ಲಿ ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಸಂಚರಿಸಿ ಅವರು ಸಂಘಟನೆಯನ್ನು ಕಟ್ತಾ ಇದ್ದಾರೆ. ಯಾವುದೇ ಕನ್ನಡಿಗರಿಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡುವುದು, ನೆಲ ಜಲಕ್ಕಾಗಿ ಹೋರಾಟಗಳನ್ನು ಮಾಡುವುದು, ಅನೇಕ ಸಂದರ್ಭಗಳಲ್ಲಿ ಅವರು ಸಾಕಷ್ಟು ಹೋರಾಟಗಳನ್ನು ಮಾಡಿದ ಇತಿಹಾಸ ಇದೆ. ಆಮೇಲೆ 371 ಇದು ಜಾರಿಗಾಗಿ, ಅನುಚ್ಛೇದಕ್ಕಾಗಿ ಇಡೀ ನಮ್ಮ ಕೇಂದ್ರದಲ್ಲಿ ದೆಹಲಿಯಲ್ಲಿ ಅಲ್ಲಿ ಜಂತರ ಮಂತರದಲ್ಲಿ ಅಲ್ಲಿ ಕೂಡ ಧರಣಿ ಮಾಡಿ ಅದರ ಬಗ್ಗೆ ಸಾಕಷ್ಟು ಹೋರಾಟಗಳು ಮಾಡಿದ ಉದಾಹರಣೆಗಳಿದ್ದಾವೆ. ಹಾಗೂ ಕಾವೇರಿ ನೀರಿನ ವಿಷಯ ಬಂದಾಗ ಫಸ್ಟು ಮೊದಲನೇದಾಗಿ ಹೋರಾಟ ಮಾಡುವುದು ನಮ್ಮ ಸಂಘಟನೆ. ಹಿಂಗಾಗಿ ಕನ್ನಡ ಅಭಿಮಾನಕ್ಕಾಗಿ, ಕನ್ನಡ ಜಲಕ್ಕಾಗಿ, ನೆಲಕ್ಕಾಗಿ, ಭಾಷೆಗಾಗಿ, ಕಲೆಗಾಗಿ ಸಾಕಷ್ಟು ಹೋರಾಟಗಳು ಮಾಡಿದ ಉದಾಹರಣೆಗಳಿದ್ದಾವೆ. ಅದೇ ರೀತಿಯಾಗಿ ರಾಜ್ಯಾಧ್ಯಕ್ಷರು ಮೊನ್ನೆ ಒಂದು 3 ದಿನ ಜಾಥಾ ಹಾಕೊಂಡಿದ್ರು. ಅಂದರೆ ಬೆಂಗಳೂರು ಮುಖಾಂತರವಾಗಿ ಗಂಗಾವತಿ ಕಾರ್ಯಕ್ರಮ, ಗಂಗಾವತಿಲಿಂದ ಬೀದರ್ ಕಾರ್ಯಕ್ರಮ, ಬೀದರ್ಲಿಂದ ರಾಯಚೂರು ಅಂತೇಳಿ ಒಂದು ಜಾಥಕ್ಕೆಂದು ಸುಮಾರು 50 ಜನ ನೇತೃತ್ವದಲ್ಲಿ ತಂಡ ಬಂದು, ಅಂದರೆ ಕನ್ನಡ ಜಾಗೃತಿ ಸಮಾವೇಶ ಅಂತೇಳಿ ಜಾಗೃತಿ ಸಮಾವೇಶ ಅಂತ ಹಾಕ್ಯಂದು ಎಲ್ಲ ಕಡೆ ಸಂಚರಿಸಿ ಕನ್ನಡ ಜಾಗೃತಿಗಾಗಿ ಜನರಲ್ಲಿ ಮೂಡಿಸುವುದು, ಕನ್ನಡ ಭಾಷೆಗಾಗಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮ ಮುಖಾಂತರ ಎಲ್ಲರಿಗೆ ಮನವರಿಕೆ ಮಾಡುವುದು, ಈ ಇನ್ನಿತರ ವಿಷಯಗಳ ಬಗ್ಗೆ ಸಾಕಷ್ಟು ಜಾಥಾಗಳನ್ನು ಮಾಡಿ ಇದೇ ಮುಂದಿನ ತಿಂಗಳು 31ನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದರೆ ಅಕ್ಟೋಬರು 31, ಆಮೇಲೆ ನವೆಂಬರ್ 1ನೇ ತಾರೀಕು 2 ದಿನ ಕಾಲ ರಾಜ್ಯ ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಲ್ಲಿ ಆ ಕಾರ್ಯಕ್ರಮಕ್ಕೆ ಸಾಹಿತಿಗಳು, ಕಲಾವಿದರು, ಕನ್ನಡ ಅಭಿಮಾನಿಗಳು, ಹಿತೈಷಿಗಳು, ಕನ್ನಡ ಸೇನಾನಿಗಳು, ಆಮೇಲೆ ಅನೇಕ ಸಾಧನೆಗೈದಿರ್ತಕ್ಕಂಥ ಎಲ್ಲ ಸಾಧಕರಿಗೆ ಸನ್ಮಾನ, ಬೇರೆ ಬೇರೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಒಂದು ದೊಡ್ಡ ಅದ್ಧೂರಿ ಕಾರ್ಯಕ್ರಮವನ್ನು ರಾಜ್ಯದಲ್ಲಿ ಮಾಡುತ್ತಾ ಬಂದಿರುತ್ತಾರೆ.
ಬಸವರಾಜ ಮೈಲಾರಿ ಅವರ ಕರೆ ಮೇರೆಗೆ ನಾನು ಬಂದಿನಿ. ಏನಂದರೆ ಕನ್ನಡ ಸಂಘಟನೆಗಳು ಬಹಳ ಇದಾವ. ಈಗ ಮೊದಲಂಗ ಹೋರಾಟ ಮಾಡಿದಂತ ಈಗ ಯಾರೂ ಮಾಡ್ತಾ ಇಲ್ಲ. ಎಲ್ಲ ಆ ಕನ್ನಡ ಸೇನೆಯನ್ನು ಈ ಕನ್ನಡಕ್ಕಾಗಿ, ಕನ್ನಡ ನೆಲ ಜಲಕ್ಕಾಗಿ ಹೋರಾಟ ಮಾಡಲು ನಮ್ಮ ಬಸವರಾಜ್ ಅವರಿಗೆ ಎಲ್ಲರೂ ಕೈ ಜೋಡಿಸಿ ಬಲ ತುಂಬಬೇಕಂತ ನಾನು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಇವತ್ತು ಹಾಸ್ಟೆಲ್ ಹೋಗ್ತಿರಲ್ಲ,
ಅನಾಥಾಶ್ರಮ.
ಅನಾಥಾಶ್ರಮ ಮತ್ತು ಅಂಧಾಶ್ರಮಗಳಿಗೆ ಹೋಗಿ ಅಲ್ಲಿ ಒಂದು ಎಲ್ಲರೂ ಕೂಡಿ ಬರಬೇಕು. ಅಲ್ಲಿ ಒಂದು ಕಾರ್ಯಕ್ರಮ ಇದೆ. ಇವತ್ತು ಆದೇಶ ಪತ್ರಗಳು ಕೊಡಲಿಕ್ಕೆ ನಾನು ಬಸವರಾಜಿಗೆ ಕೇಳ್ತೀನಿ. ಆಮೇಲೆ ನವೆಂಬರ್ 1 ಬರ್ತಾ ಇದೆ. ನಾವು ಮೊದಲು ಕನ್ನಡ ರಾಜ್ಯೋತ್ಸವ ಧ್ವಜ ನವೆಂಬರ್ 1ಗೆ ಆಚರಿಸಿ ನಾನು ಸುಮಾರು 15 ವರ್ಷ ಏರ್ತೀನಿ. ಬಟ್ ಯಾವ ಸಂಘಟನೆ ಇಲ್ಲ ಕನ್ನಡ ಅಭಿಮಾನಿಗೆ. ಇವತ್ತು ಬಸವರಾಜ ಮೈಲಾರಿಗೆ ಅದೇ ವಿನಂತಿಸಿಕೊಳ್ಳುತ್ತೇನೆ ನಾನು. ಈ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾಡಿ ಕನ್ನಡಕ್ಕಾಗಿ ದುಡ್ದಂಥ ವ್ಯಕ್ತಿಗಳನ್ನು ಗುರುತಿಸಿ ಹೋರಾಟ ಮಾಡಿರಿ, ಅವ್ರಿಗೆ ಬೆಂಬಲಿಸಿ. ಆಮೇಲೆ ನಮ್ಮ ಮಾನ್ವಿಯಲ್ಲಿ ಮೂಲಭೂತ ಸೌಕರ್ಯ ಏನೂ ಇಲ್ಲ. ಇವತ್ತು ಸರ್ಕಾರಿ ದವಾಖಾನೆ 40 ವರ್ಷ ಆಯಿತು ಮಾನ್ವಿಯಲ್ಲಿ. 40 ವರ್ಷ ಆದ್ಮೇಲೆ ಅದು ಮುಖ್ಯ ರಸ್ತೆನೇ ಇಲ್ಲ. ನಮ್ಮಂಥ ರೋಗಿಗಳು ಅಲ್ಲಿ ನಡ್ಕೊಂತ ಹೋಗಂದ್ರೆ ಭಾಳ ಕಷ್ಟ. ನಮ್ಮದು ಹೆಂಗಾದ್ರು ಕಾರದಾನ ಹೋಗ್ತೀನಿ, ಬೇರೆ ಬಡವರು ಹೆಂಗೆ ಹೋಗ್ಬೇಕು? 40 ವರ್ಷ ಬಂಗಾರಪ್ಪ ಸೆಮಿದ್ದಾಗ ದವಾಖಾನೆ ಆಗಿದ್ದು 40 ವರ್ಷ ಇತಿಹಾಸ ತನಕ ಇದುವರೆಗೆ ಈ ನಮ್ಮ ಕಾಂಗ್ರೆಸ್ ದುಷ್ಟ ಆಡಳಿತ ಒಂದು ರಸ್ತೆ ಮಾಡಲಿಕ್ಕೆ ಆಗಿಲ್ಲ ಅಂದರೆ ಅಯೋಗ್ಯರು ಇವರು. ಇಲ್ಲಿಂದ ಸಚಿವರಾಗ್ಯಾರ, ಶಾಸಕರಾಗ್ಯಾರ. ಇವತ್ತು ಬರೇ ರೋಡಿಗೆ ಮಾತ್ರ ಮಾನಿ ಭಾಳ ಅಂದ ಚಂದ ಕಾಣ್ತದ. ಬಟ್ ಓಣ್ಯಾಗ ಹೋಗ್ರಿ ನೀವು ಪೂರಾ ಹೊಲಸ, ಗಟಾರ್ಗಳು ಸರಿಯಾಗಿಲ್ಲ, ನೀರು ನಿನ್ನೆ ರಾತ್ರಿ 3 ತಾಸು ಮಳೆ ಆಯ್ತು, ಎಲ್ಲಿ ಬೇಕಲ್ಲಿ ನೀರು ತುಂಬ, ಮಂದಿಗೆ ಮೂಲಭೂತ ಸೌಕರ್ಯನೇ ಇಲ್ಲ. ಅದಕ್ಕೋಸ್ಕರ ಈ ಮೂಲಭೂತ ಸೌಕರ್ಯಕ್ಕಾಗಿ ನೀವು ಹೋರಾಟ ಮಾಡ್ರಿ. ನಿಮ್ಮ ಹೋರಾಟಕ್ಕೆ ನಾವು ಸದಾ ಬೆಂಬಲಾಗಿ ಇರ್ತೀನಿ ಅಂತ ಹೇಳಿ ನಾನು 4 ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.